ಯಾರು? Good morning. ಲಕ್ಲೆ ಬೇಗ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. Preevi Vlogsಗೆ ಸ್ವಾಗತ. ಇವಾಗ ಗಂಟೆ 10:30 ಆಗಿದೆ. ಇವಾಗ ಚಿಕನ್ ಫಿಶ್ ಎಲ್ಲ ಆರ್ಡರ್ ಮಾಡಿದ್ದೆ, ಬಂದಿದೆ. ಇವಾಗ ಅಡುಗೆ ಮಾಡಬೇಕು. ಇವತ್ತು ನನ್ನ ಮನೆಗೆ ಒಬ್ಬ ಗೆಸ್ಟ್ ಬರ್ತಾ ಇದ್ದಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಏನಾದರೂ ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದೇನೆ. ಇವಾಗ ಕೋಳಿ ರೊಟ್ಟಿ ಎಲ್ಲ ತಗೊಂಡ್ಬಂದಿದ್ದೇನೆ. ಕೋಳಿ ರೊಟ್ಟಿ ಮಾಡಬೇಕು, ಕೋಳಿ ರಸ ಮಾಡಬೇಕು, ಮತ್ತು ಫಿಶ್ ಫ್ರೈ ಮಾಡಬೇಕು. ಮತ್ತು ಏನಾದರೂ ಸ್ಪೆಷಲ್ ರೆಸಿಪಿ ಮಾಡೋದಿದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇಲ್ಲಿ ಕೋಳಿ ರಸ ಮಾಡೋದಕ್ಕೆ ಮೆಣಸು, ಹುಳಿ, ಉಪ್ಪು, ಜೀರಿಗೆ, ಮೆಂತೆ, ಆಮೇಲೆ ಏನು ಬೆಳ್ಳುಳ್ಳಿ ಎಲ್ಲ ಹಾಕಿ ಮಸಾಲ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಮಸಾಲ ಗ್ರೈಂಡ್ ಮಾಡ್ತಾ ಇದ್ದೇನೆ ಇವಾಗ. ಸೊ ಫೈನಲಿ ನನ್ನ ಇಲ್ಲಿ ಕೋಳಿ ರಸ ಕೂಡ ಆಯಿತು. ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು, ಒಳ್ಳೆದಿತ್ತು ಕೋಳಿ ರಸ. ನೆಕ್ಸ್ಟ್ ಅಷ್ಟೊತ್ತಿಗೆ ಫಿಶ್ ಫ್ರೈ ಎಲ್ಲ ಮಾಡೋಷ್ಟೊತ್ತಿಗೆ ನನ್ನ ಫ್ರೆಂಡ್ ಕೂಡ ಬಂದ. ಇವನು ನಂದು ಚೈಲ್ಡ್ಹುಡ್ ಫ್ರೆಂಡ್.
ಹಾಂ, ಗುರ್ತುಂಟ ಇಲ್ಲ. ಹಲೋ ಆರು.
ಹೇಗಿದ್ದೀಯಾ?
ಇವನು ಕಿರಣ್, ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಇವತ್ತು ನಮ್ಮ ಮನೆಗೆ ಬಂದಿದ್ದಾನೆ.
ಹೇ, ಪ್ರೀತಿಗೆ ಮಾಡಿದ್ನ ನಾನು.
ಹಾಯ್, ನಮಸ್ತೆ. ನಾವು ನಿಮ್ಮ ಮನೇಲಿದ್ದೇವೆ ನಾವು.
ನನ್ನ ಫ್ರೆಂಡ್ ಮನೆಗೆ ಬಂದಿದ್ನಲ್ವ, ಹಾಗಾಗಿ ಅವನ ಜೊತೆ ಕುತ್ಕೊಂಡು ನಮ್ಮ old school day dance videos ಎಲ್ಲ ನೋಡ್ತಾ ಇದ್ವಿ. ಖುಷಿ ಆಯಿತು. ಇಲ್ಲಿ ಒಬ್ಬ ಡಾನ್ಸ್ ಮಾಡ್ತಿದ್ದಾನಲ್ವ, ಅವನೇ ನನ್ನ ಫ್ರೆಂಡ್ ಕಿರಣ. ಇವಾಗ ನಮ್ಮ ಮನೆಗೆ ಬಂದಿದ್ದಾನಲ್ವ ಅವನು. ಸೊ ಅಷ್ಟೊತ್ತಿಗೆ ಊಟ ಕೂಡ ರೆಡಿ ಆಯಿತು. ಕೋಳಿ ರೊಟ್ಟಿ, ಕೋಳಿ ರಸ, ಆಮೇಲೆ fish fry, boiled egg, next ನಮ್ಮ ಮಂಗಳೂರು ಸ್ಪೆಷಲ್ ಸೇಮದಡ್ಯ ಕೂಡ ಇತ್ತು.
ಆರು, ಅವಳಿಗೆ ಇಷ್ಟ ಅದು. ಅದಾದರೆ ಕೈಯಲ್ಲೇ ತಿಂತಾಳೆ, ಇಲ್ಲಾಂದ್ರೆ ಬಾಯಿ ಕೊಡ್ಬೇಕು. ಬಾಯ್.
ಅವನಿಗೆ ಸ್ವಲ್ಪ ಬೇರೆ ಕೆಲಸ ಇದ್ದ ಕಾರಣ ಒಂದು 3:30 ಹೊತ್ತಿಗೆ ಹೊರಟೋದ.
ಆರು ಆಯ್ತು, ನನ್ನ ಉಂಡತ್ತ ಆ ಅಲ್ಪ ಮಾತ ಗೊಬ್ಬರ ಪಾರಿಜ್ಜಾವ ಆ ಪಿರೋಡ್ ಮಾತ ಕುಲ್ಲೊಂದು ಮಾತ ಕೇಂಡ. ಹಾಂ.
ಇವಾಗ 7 ಗಂಟೆ ಆಗಿದೆ. ನಾನು ಆರ್ವಿ ಕುತ್ತಾರಿಗೆ ಹೋಗ್ತಿದ್ದೇವೆ. ನನ್ನ ದೊಡ್ಡಪ್ಪನಿಗೆ ಚೂರು ಹುಷಾರಿರಲಿಲ್ಲ, ಹಾಗೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಇಬ್ಬರು ಹೋಗ್ತಾ ಇದ್ದೇವೆ. ಸಂಜೆ ಯಾವಾಗಲೂ ಬ್ಲಾಕ್ ಇರುತ್ತೆ, ಇವಾಗ ಏನೋ ರೋಡ್ ಕ್ಲಿಯರ್ ಇತ್ತು ಸ್ವಲ್ಪ.
ಪೋಲೆ ಪೋಲೆ ಪೋಲೆ.
Rainbow.
ಹ್ಞೂ, ಬಾಯ್ ಬನ್ನಿಗೆ, ಬಾಯ್ ಬಾಯ್ ಬಾಯ್.